ಸೊ ಇದನ್ನೆಲ್ಲ ನನ್ನ ಮಗಳು ನೋಡ್ರಿ ಯಾವ ಥರ ಹಾಳು ಮಾಡಿದಾಳ್ರಿ. ಕೊಳ್ಳಿಗಂತೂ ಸಿಕ್ಕಾಪಟ್ಟೆ ಮಸ್ತ್ ಕಾಣ. ಆಮ್ಯಾಗ ಬಟ್ ಯಾರು ಈ ಸಲ ಡ್ಯಾನ್ಸ್ ಮತ್ತು ನೋಡ್ರಿ ಈ ಡಬ್. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ ಫ್ರೆಂಡ್ಸ್. ನೋಡಿರಿ ಇವತ್ತು ನಾನು ನನ್ನ ಜ್ಯುವೆಲರಿ ಕಲೆಕ್ಷನ್ ತೋರ್ಸಾಕತ್ತೀನಿ ರೀ. ಅಂದ್ರೆ ನನ್ನ ಮಗಳು ನಾನು ಎಷ್ಟಿದಾವ ಅನ್ನೋದು ತೋರಿಸ್ತಾ ಇದ್ದೀನಿ ರೀ. ಜ್ಯುವೆಲರ್ಸ್ ಅದು ಜ್ಯುವೆಲರಿ ಅಂದ್ರೂ ಏನು ರೀ ನೋಡೋಣ ರೀ, ಇನ್ನು ಗೋಲ್ಡ ರೋಡ್ ಗೋಲ್ಡ ಅನ್ನೋದು. ಸೊ ಈಗ ತೋರಿಸ್ತೀನಿ ಯಾವ ಯಾವ ಅನ್ನೋದು. ಬರ್ರಿ ಫ್ರೆಂಡ್ಸ, ತಡ ಮಾಡಿದೆ ಮತ್ತೆ ಯಾಕೆ ಲೇಟ್ ಮಾಡೋದ್ರಿ, ನೋಡೇ ಬಿಡೋಣ ರೀ. ಸೊ ಡಬ್ಬಿ ಎಲ್ಲ ತಕ್ಕೊಂಡಿದ್ದೀನಿ ರೀ. ನೋಡಿರಿ ಹೊರಗಡೆಯಿಂದನೇ ಎಷ್ಟು ಮಸ್ತ್ ಮಸ್ತ್ ಕಾಣಕತ್ತಾವ. ಸೊ ಒಳಗಡೆ ಏನೇನೆಲ್ಲ ಇಟ್ಟಿದ್ದೀನಿ ಅನ್ನೋದು ನೋಡಿ ಬರ್ರಿ ಫ್ರೆಂಡ್ಸ. ಹಾಗೆ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿರಿ ಫ್ರೆಂಡ್ಸ, ಬೆಂಗಳೂರಿಗೆ ಹೋಗ್ತಾ ಇದ್ದೀನಂತ ನಿನ್ನೆ ಹೇಳಿದ್ದಾರೆ. ಸೊ ಅದು ಹೋಗೋದು ನಾಳೆ ಇದೆ ರೀ. ಅದಕ್ಕೆ ಒಂಚೂರು ನಾನು ಏನಾದರೂ ನಂಗೆ ಬೇಕಾಗಿರೋದು ಒಂದು ಸ್ವಲ್ಪ ತಗೊಂಡು ತೊಗೊಂಡು ಇಟ್ಕೋಬೇಕು ಅಂತ ಅಂದ್ಕೊಂಡು ನಾನಿವತ್ತು ಇದನ್ನೆಲ್ಲ ತೆಗ್ದಿದ್ದೀನಿ ರೀ. ಸೊ ಹಾಗೆ ಜ್ಯುವೆಲರಿ ಕಲೆಕ್ಷನ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡೆ ರೀ. ಇವತ್ತು ಅದನ್ನೇ ಇವತ್ತು ತೋರಿಸ್ತಾ ಇದ್ದೀನಿ ರೀ, ಏನೆಲ್ಲ ನನ್ನ ಕಡೆ ಜ್ಯುವೆಲರ್ಸ್ ಇದ್ದಾವೆ, ಬ್ಯಾಂಗಲ್ಸ್ ಇದ್ದಾವೆ ಅನ್ನೋದು. ಆಮೇಲೆ ನೋಡಿರಿ ಬ್ಯಾಗೆಲ್ಲ ತಂದಿದ್ದೆ. ಸೊ ಬ್ಯಾಗ್ ನೋಡಿರಿ, ಬ್ಯಾಗ್ ತಂದಿದ್ದೆ. ಬ್ಯಾ ಇದು ಅರ್ವಿ ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕ್ರಿ. ನಾಳೆ ಹೋಗ್ತಾ ಇದ್ದೀನಿ ರೀ ನಾನು. ಸೊ ನಾಳೆ ಅಂದ್ರೂ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಇನ್ನೂ ಅಮ್ಮ ಊರಿಂದ ಬರ್ಬೇಕ್ರಿ. ಸೊ ಅವ್ರು ಬಂದಮೇಲೆ ನಾನು ಹೋಗ್ತಾ ಇದ್ದೀನಿ ರೀ. ಎಷ್ಟೊತ್ತಿಗೆ ಏನು ಅನ್ನೋದು ಟೈಮಿಂಗ್ ಎಲ್ಲ ಹೇಳಂಗಿಲ್ಲ ರೀ ಫ್ರೆಂಡ್ಸ, ಯಾಕಂದ್ರೆ ಅದು ಯಾವಾಗಾಗುತ್ತೋ ನನಗೂ ಗೊತ್ತಿಲ್ಲ ರೀ, ಟೈಮಿಂಗ್ ಅಷ್ಟು ನನಗೂ ಗೊತ್ತಿಲ್ಲ ರೀ. ಬಟ್ ಟ್ರೈನ್ ಅಂತೂ ರಿಸರ್ವೇಷನ್ ಮಾಡಿಸಿದ್ದೀನಿ ರೀ. ಸೊ ಟ್ರೈನ್ಗೆ ಹೋಗೋದಾಗತ್ತೆ ರೀ. ನೋಡೋಣ ರೀ ಟೈಮಿಂಗ್ ಏನೇನು ಐತೆ ಗೊತ್ತಿಲ್ಲ, ನಾಳೆದು ನಾಳೆ ಗೊತ್ತಾಗತ್ತೆ ರೀ ಟೈಮಿಂಗ್ ಎಷ್ಟು ಗಂಟೆ ಐತಿ ಟ್ರೈನ್ ಏನು ಅನ್ನೋದು. ಸೊ ಎಲ್ಲ ಅಲ್ಲಿ ತನಕ ಕಾದು ನೋಡ್ಬೇಕು ರೀ. ಸೊ ಈಗ ಬರ್ರಿ ಫ್ರೆಂಡ್ಸ, ಈಗ ಜ್ಯುವೆಲರಿ ಕಲೆಕ್ಷನ್ಸ್ ಮಾಡೋಣ ರೀ, ಹೆಂಗದಾವ ಅನ್ನೋದು ನೋಡೋಣ ರೀ. ನೋಡಿರಿ ಫ್ರೆಂಡ್ಸ, ನಾನು ಒಂದು ಮೂರು ಡಬ್ಬ್ಯಾಗ ಇವನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ ರೀ. ಸೊ ನೋಡಿರಿ, ಇದ್ರಾಗ ಒಂದು ಸ್ವಲ್ಪ, ಆಮೇಲೆ ಇದ್ರಾಗ ಒಂದು ಸ್ವಲ್ಪ, ಆಮೇಲೆ ಇದು ನೋಡಿರಿ ಎಷ್ಟು ಮಸ್ತ್ ಐತಿ. ಇದು ನೋಡಿದ್ರೆ ಬಿಡೋಕ್ಕಾಗಂಗಿಲ್ಲ ರೀ, ಅಷ್ಟು ಮಸ್ತ್ ಐತ್ರಿ ಡಬ್ಬಿ ಅಂತ್ರ.
ಹಾಂ ನೋಡಿರಿ ಫ್ರೆಂಡ್ಸ್, ಈ ಥರ ಐತ್ರಿ ಎಲ್ಲ ಇದ್ರಾಗ ಇಟ್ಟಿದ್ದೀನಿ. ಸೊ ಇದನ್ನೆಲ್ಲ ನನ್ನ ಮಗಳು ನೋಡ್ರಿ ಯಾವ ಥರ ಹಾಳು ಮಾಡಿದಾಳ್ರಿ ನೋಡ್ರಿ. ಮೇಕಪ್ ಸೆಟ್ ಇದು ಮುನ್ನೂರು ರೂಪಾಯಿ ಕೊಟ್ಟು ಏನೋ ತಂದಿದ್ದಾರೆ, ಭಾಳ ದಿನ ಆಯ್ತು. ಸುಮ್ಮನೆ ಒಗಿಬೇಕು ಒಗಿಬೇಕಂತ ಅಂದ್ಕೊಂಡೆ ರೀ, ಬಟ್ ಇವೆಲ್ಲ ಕಲರ್ಸ್ ಇದಾವೆ ರೀ. ಅದ್ರ ಸಂಬಂಧ ಅದು ಕಲರ್ಸ್ ನೋಡಿ ನನಗೂ ಒಗ್ಯಾಕೆ ಆಗವಲ್ದು ರೀ. ಆಮೇಲೆ ಈ ಕಲರ್ಸ್ ಎಲ್ಲ ಫುಲ್ ಇದು ಆಗಿಬಿಟ್ಟಿದಾವೆ ರೀ ಅವು. ನೋಡ್ರಿ ಯಾವ ಥರ ಇದಾಗೈತಿ. ಸುಮ್ಮನೆ ಒಗಿತೇನೆ ರೀ, ಇದನ್ನೆಲ್ಲ ಬೇಡ. ಸೊ ಅದನ್ನ ಒಗೆದು ಬಿಡ್ತೇನೆ ರೀ, ಭಾಳ ದಿನಾನೂ ಆಗಿತ್ತು. ಆಮೇಲೆ ನೋಡಿರಿ, ಇವು ಜಾಸ್ತಿ ನನ್ನ ಮಗಳು ಅದಾವೆ ರೀ, ನನ್ನವಂತೂ ಯಾವ ಇಲ್ಲ ಇದ್ರಾಗ. ಹೇಳ್ಬೇಕಂದ್ರೆ ನಾನು ಜಾಸ್ತಿ ಏನು ಇವೆಲ್ಲ ಜ್ಯುವೆಲರ್ಸ್ ಹಾಕ್ಕೊಳಂಗಿಲ್ಲ ರೀ. ಅದ್ರ ಸಂಬಂಧ ಇದು ಎಲ್ಲ ಕಲೆಕ್ಷನ್ಸ್ ಎಲ್ಲ ನನ್ನ ಮಗಳದೇ ರೀ ಇದು. ಇಷ್ಟು ಅದಾಳ್ರಿ, ಎಷ್ಟು ಆಸೆ ಪಡ್ತಾಳೆ ಅವಳು. ಅಯ್ಯೋ, ಹಾಕ್ಕೊಳಕ್ಕೆ ಉಟ್ಕೊಳಕ್ಕೆ ತೊಟ್ಕೊಳಕಂದ್ರೆ ಅಷ್ಟು ಇಷ್ಟ ರೀ. ಇದು ನೋಡಿರಿ, ಐವತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ ರೀ ಇದು. ಎಷ್ಟು ಮಸ್ತ್ ಐತಿ. ಅನ್ ಈ ದುರ್ಗದ ಬೈಲ್ದಾಗ ಈ ಇದ್ರಾಗ ರೀ ತರಕಾರಿ ಮಾರ್ಕೆಟ್ ಐತಲ್ಲ ರೀ, ಅಲ್ಲಿ ತೊಗೊಂಡು ಬಂದಿದ್ದೆ ರೀ. ಅಂದ್ರೆ ಅವಳದು ಡ್ಯಾನ್ಸ್ ಕಾಂಪಿಟೇಷನ್ ಅವೆಲ್ಲ ಇದ್ವಲ್ಲ ರೀ, ಗ್ಯಾದ್ರಿಂಗ್ಸ್ ಅವೆಲ್ಲ, ಆವಾಗ ನಾನು ಇದನ್ನು ತೊಗೊಂಡು ಬಂದಿದ್ದೆ ರೀ. ಮಸ್ತ್ ಕಾಣಕತ್ತೈತೆ ರೀ ಅವಳ್ಗೆ, ಕೊಳ್ಳಿಗಂತೂ ಸಿಕ್ಕಾಪಟ್ಟೆ ಮಸ್ತ್ ಕಾಣಕತ್ತೈತೆ ರೀ. ಆಮೇಲೆ ಇದು ಒಂದು ಕುಂ ಕುಂಕುಮನ ಏನೋ ಅಂತಾರೆ ರೀ ಇದಕ್ಕೆ. ಸೊ ಇದು ಇದಂತ್ರ ನೋಡಿರಿ, ಇದ್ರಾಗಂದ್ರೆ ಭಾರತ್ ಮಾತಾದು ಇದು ಇತ್ತು ರೀ. ಏನು ಆಗಸ್ಟ್ ಹದಿನೈದಕ್ಕೋ ಏನೋ ಭಾರತ್ ಮಾತಾ ಮಾಡೋದಿತ್ತು ರೀ ಆಕಿಗೆ, ಸುಮ್ಮ ನಮ್ಮ ಸುಮ್ಮಗ. ಅದ್ರ ಸಂಬಂಧ ಅವಾಗ ಇದು ತಂದು ತೊಗೊಂಡು ಬಂದಿದ್ದೆ ರೀ. ನೋಡಿರಿ ಕಲರ್ಸ್ ಎಲ್ಲ ಅದಾವು. ಇದು ಕೂಡ ಹೋಗೈತೆ ಅನಿಸ್ತೈತೆ ರೀ. ನಾನು ಹಂಗೆ ಇಟ್ಟಿದ್ದೀನಿ ರೀ. ಇದ್ರ ಒಳಗಡೆ ನಾನು ನೋಸ್ ಪಿನ್ ನೋಡಿರಿ ಎಷ್ಟು ಮಸ್ತ್ ಐತೆ ನೋಡಿರಿ ಇದು ನೋಸ್ ಪಿನ್ನ. ಇದು ಕೂಡ ನನ್ನ ಮಗಳದೇ ರೀ. ಇದು ಹಿಂಗೆ ಹಾಕಿ ಹಿಂಗೆ ಪ್ರೆಸ್ ಮಾಡೋದ್ರಿ. ಅವ್ಳ ಮೂಗಿಗಂತೂ ಅಷ್ಟು ಮಸ್ತ್ ಕಾಣಿಸುತ್ತೆ ಕಾಣಿಸ್ತೈತ್ರಿ ಇದು, ಸಿಕ್ಕಾಪಟ್ಟೆ ಮಸ್ತ್ ಕಾಣಿಸ್ತೈತ್ರಿ ಇದು. ಅದ್ರ ಸಂಬಂಧ ಅದನ್ನೊಂದು ತೆಗೆದಿಟ್ಟಿದ್ದೀನಿ ರೀ ನಾನು. ಅಂದರೆ ಈ ಬಾಕ್ಸ್ನಾಗ ಇಟ್ಟಿದ್ದೀನಿ ರೀ, ಎಲ್ಲಿ ಹೋಗಂಗಿಲ್ಲ ರೀ ಇದು ಈ ಬಾಕ್ಸ್ನಾಗ ಇಟ್ಟರೆ. ಆಮ್ಯಾಗ ಈ ಕಡೆ ನೋಡಿರಿ, ಇವೆಲ್ಲ ಪಿನ್ ತೊಗೊಂಡು ಬಂದಿದ್ದಾರೆ. ಅವಳಿಗೆ ಜಡೆಗೆ ಏನಾರ ಒಂದು ಸ್ವಲ್ಪ ಹಾಕಿದ್ರಾಯ್ತು, ಯಾವಾಗಾರ ಒಂದು ಸಲ ಸ್ವಲ್ಪ ಸಾಗರ್ ಜಡಿ ಇಂಥವೆಲ್ಲ ಟ್ರೆಡಿಷ್ನಲ್ ಜಡಿ ಎಲ್ಲ ಹಾಕ್ತಿರ್ತೀನಲ್ರಿ, ಅವಾಗ ಹಾಕಿದ್ರಾತು ಅಂದ್ಕೊಂಡು. ಆಮೇಲೆ ಸೊಂಟದ ಪಟ್ಟಿ, ಸೊಂಟದ ಪಟ್ಟಿ ನೋಡಿರಿ, ಇದು ಕೂಡ ಐವತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ ರೀ ನಾನು.
ಸೊ ಈ ಡಬ್ಬ್ಯಾಗ ಹಾಕಿಟ್ಟಿದ್ದೀನಲ್ರಿ, ಇನ್ನೂ ಮಸ್ತ್ ಅದಾವ್ರಿ ಸಾಮಾನೆಲ್ಲ. ಇಲ್ಲಿಕ್ರ ನಾವು ಅದ್ರಾಗ ಇದ್ರಾಗ ಹಾಕಿ ಇಟ್ರಂತೂ ಅವು ಎದಕ್ಕೂ ಬರಂಗಿಲ್ಲ ರೀ, ಆತ ಕೆಟ್ಟು ಬಿಡ್ತಾವ್ರಿ ಸಾಮಾನೆಲ್ಲ. ನಮ್ಗೆ ಹಾಕೊಳಕ್ಕೂ ಆಗಂಗಿಲ್ಲ ರೀ. ಇವು ನೋಡಿರಿ ಬಳೆ ಎಲ್ಲ, ನನ್ನ ಮಗಳು ಎಲ್ಲ ರೀ ಇವು ಬಳೆ. ಈಗ ಊರಿಗೆ ಹೋದರೆ ಏನಾರ ತೊಗೊಂಡು ಹೋಗ್ಬೇಕ್ರಿ. ಎಷ್ಟು ಮಸ್ತ್ ಅದಾವ ನೋಡ್ರಿ. ಆಮೇಲೆ ಇಲ್ಲಿ ನೋಡೋಣ ಬರ್ರಿ, ಇಲ್ಲಿ ತೋರಿಸ್ತೀನಿ ನೋಡ್ರಿ. ಹಾಂ, ಇದು ಕ ಇದು ಕೈಗೆ ಕಟ್ತೇವಲ್ರಿ, ಅದು ಏನಂತಾರಪ್ಪ ನನಗೂ ಗೊತ್ತಿಲ್ಲ. ಸೊ ಇದು ರಟ್ಟಿಗೆ ಕಟ್ತೇವಲ್ರಿ, ಅದು ರೀ ಇದು ನೋಡ್ರಿ, ಎರಡು ಅದಾವು. ಸೊ ಇದೊಂದು ನೆಕ್ಲೆಸ್ ತೊಗೊಂಡು ಬಂದಿದ್ದಾರೆ ಭಾರತ್ ಮಾತೆ ಮಾಡುವಾಗ ಇದು ತೊಗೊಂಡು ಬಂದಿದ್ದು. ಬರೋಬ್ಬರಿ ಒಂದು ಸಾವಿರ ರೂಪಾಯಿ ಏನೋ ಹೋಗಿತ್ತು ರೀ ಇವೆಲ್ಲ ತರ್ಬೇಕಂದ್ರೆ ನಾನು ಅವತ್ತು. ಇದು ಕೂಡ ಐವತ್ತು ರೂಪಾಯಿ. ಇದು ಇವೆಲ್ಲ ಹಾಕ್ಕೊಳಂಗಿಲ್ಲ ರೀ ನಮ್ಮ ಮನ್ಯಾಗ. ಅಂದ್ರೆ ಇದು ನೋಡ್ರಿ ನವಿಲ್ದು ಐತಿ. ಸೊ ಇದನ್ನೆಲ್ಲ ಹಾಕ್ಕೊಳಂಗಿಲ್ಲ ರೀ, ಯಾರಿಗಾರ ಕೊಡ್ಬೇಕಂತಂದು ಇಟ್ಟಿದ್ದೀನಿ. ಬಟ್ ಯಾರು ಇದ್ರೆ ಇಲ್ಲೇ ಸಣ್ಣ ಮಕ್ಳು ಹಿಂಗೆ ಇರ್ತಾರಲ್ರಿ, ಅವ್ರಿಗೆ ಏನಾರು ಕೊಟ್ರೆ ಪಾಪ ಅವ್ರು ಹಾಕ್ಕೊಂತಾರ್ರಿ ಇದು. ಆಮೇಲೆ ಕಿವ್ಯಾನು ಹಂಗಟ್ಟೆ ನಾನಂತ್ರ ಹಾಕ್ಕೊಳಂಗೆ ಇಲ್ರಿ ಇಂಥ ಕಿವ್ಯಾನು, ನನಗೆ ಆಗಿನೂ ಬರಂಗಿಲ್ಲ ರೀ ಅವು. ಆಮೇಲೆ ಇದೊಂದು ನೆಕ್ಲೆಸ್ ನಮ್ಮ ಸುಮ್ಮಗ ನೆಕ್ಲೆಸ್ ನೋಡ್ರಿ ಇದು. ಇದು ಕೂಡ ಎಷ್ಟಂದ್ರೆ ಇದು ಕೂಡ ಐವತ್ತು ರೂಪಾಯಿ ರೀ. ಎಲ್ಲ ಐವತ್ತು ಐವತ್ತು ರೂಪಾಯ್ದು ಜಾಸ್ತಿ ನಾ ತಂದಿದ್ದು. ಇಲ್ಲಿ ದುರ್ಗದ ಬೈಲ್ದಾಗಂತೂ ಎಲ್ಲ ಸಿಗ್ತಾವಲ್ರಿ. ನಂಗೆ ಯಾವ ಥರ ಇಷ್ಟ ಆಗ್ತೈತಿ ಆ ಥರ ನಾನು ಇದನ್ನು ತೊಗೊಂಡು ಬಂದಿದ್ದೆ ರೀ. ಆಮೇಲೆ ಇದು ಅಂಗಿದ್ರಿ, ಇದು ಒಂದು ಫ್ರಾಕಿಂದು. ಆಮೇಲೆ ಒಂದು ಗುಂಡಿನ ಸರ ಒಂದು ತೊಗೊಂಡು ಬಂದಿದ್ದಾರೆ ವೈಟ್. ಅಂದ್ರೆ ಇದು ಜನವರಿ ಇಪ್ಪತ್ತಾರು ಹಂಗೆ ಇರ್ತೈತೆ ರೀ ಅದು ಕೈ ಕಟ್ಟಿಂದ ಹೇಳಿದ್ನಲ್ರಿ, ಅದು ಇನ್ನೊಂದು ಇರ್ತದೆ, ಅಂದರೆ ಇನ್ನೊಂದು ಎರಡು ಅದಾವೆ ಅವು. ಆಮೇಲೆ ಇವು ಸರಾಸರಿ ಸರಾಸರಿ ಅಂದರೆ ಇವು ನಾವು ಹಾಕ್ಕೊಳೋದು. ಇದಷ್ಟು ನಂದು ಐತೆ ನೋಡ್ರಿ, ಎಲ್ಲವೂ ನನ್ನ ಮಗಳು ಅದಾವು. ಇದಷ್ಟು ನಾನು ಇದು ಕೂಡ ಹಾಕ್ಕೊಳಂಗಿಲ್ಲ ರೀ. ಇದು ಹೆಂಗೆ ಹೊಸಾದು ತಂದೇವು ತಂದೇವಿ ಹಂಗೆ ಇಟ್ಟೇವ್ರಿ. ಇದು ಒಂದು ದಿನಾನೂ ಹಾಕ್ಕೊಂಡಿಲ್ಲ ರೀ ಇದು ನೋಡ್ರಿ. ಆಸೆ ಪಟ್ಟು ಸುಮ್ಮನೆ ತರೋದ್ರಿ, ಹಂಗೆ ಇಟ್ಬಿಡೋದು, ಹಂಗೆ ಮಾಡ್ತೀನಿ ರೀ ನಾನು. ಸುಮ್ಮನೆ ಹಾಕ್ಕೊಳಂಗಿಲ್ಲ ಏನಿಲ್ಲ ರೀ ಅವು. ಹಾಕ್ಕೊಂಡ್ರೆ ಏನಾರ ಒಂದು ಕೆ ತಂದಿದ್ಕೂ ಸಾರ್ಥಕ ಆಗ್ತೈತೆ ರೀ ಜೀವನ. ಇವು ಹಾಕ್ಕೊಳ್ಳಾರ್ದಂಗೆ ತೊಗೊಂಡು ಬಂದು ಬಂದು ಇಟ್ಕೊಂಡು ಹಂಗೆ ಮೂಲ್ಯಾಗ ಇಡೋದ್ರಿ ನನ್ನ ಕೆಲಸನ. ಆದ್ರೆ ಯಾವಾಗಿದ್ರು ಎದಕ್ಕೂ ಹಂಗೆ ನಮ್ಮ ಅಮ್ಮ ಅಂತೂ ಸಿಕ್ಕಾಪಟ್ಟೆ ಒದ್ರಾಡ್ಕೊಂತಿರ್ತಾರೆ ರೀ. ಆಮೇಲೆ ಬೇತಾಲ್ ಮಣಿ, ಇದು ಕೂಡ ನನ್ನ ಮಗಳದೇ ಬೇತಾಲ್ ಬೇತಾಲ್ ಮಣಿ ರೀ. ಇದು ನೋಡಿರಿ ಎಷ್ಟು ಮಸ್ತ್ ಐತಿ. ಈ ಡ್ಯಾನ್ಸಿಗೆ ತಗೊಂಡು ಬಂದಿದ್ದಾರೆ ಅವಳಿಗೆ. ಇದು ಮೂರು ಮೂರು ಲೈನ್ ಬರ್ತಾವ್ರಿ ಇದು ಬೇತಾಲ್ ಮಣಿದು. ಸಣ್ಣದೊಂದು ತೊಗೊಂಡು ಬಂದಿದ್ದಾರೆ ನಮ್ಮ ಸುಮ್ಮಗ.
ಈ ಸಲ ಡ್ಯಾನ್ಸ್ ಇಲ್ಲೇ ಇಲ್ಲೇ ಹಚ್ಚಿದ್ದಿದ್ರೆ ಏನಾರ ಒಂದು ಸ್ವಲ್ಪ ಇವೆಲ್ಲ ಉಪಯೋಗ ಆಕ್ಕಿದ್ವು ರೀ. ಡ್ಯಾನ್ಸಿಗೆ ಅದಕ್ಕೆಲ್ಲ ಸೇರ್ಕೊತಿದ್ಲು ರೀ, ಉಪಯೋಗ ಆಗ್ತಿತ್ತು. ಮತ್ತೇನು ಮಾಡೋದ್ರಿ, ಅಲ್ಲಿ ಹಚ್ಚೇವಿ. ಆಮೇಲೆ ಇದು ಅಂತ್ರ ನತ್ತು ರೀ, ಸಣ್ಣದೊಂದು ನತ್ತು ನಮ್ಮ ಸುಮ್ಮುದ ರೀ. ಇದು ಕೂಡ ಎಷ್ಟು ಮಸ್ತ್ ಐತಿ, ಹಾಕ್ಕೊಂಡ್ರಂತೂ ಹಂಗೆ ಗೊಂಬೆ ಕಾಣ್ದಂಗೆ ಕಾಣ್ತಾಳ್ರಿ. ನೋಡಿರಿ, ಇಷ್ಟೆಲ್ಲ ಜ್ಯುವೆಲರ್ಸ್ ಅದಾವ್ರಿ ಅವು. ಆಮೇಲೆ ಈ ಕಡೆ ಇದು ಡಬ್ಬಿ, ಈ ಡಬ್ಬಿ ತೆಗೇನ್ರಿ. ಈಗ ಇದ್ರಾಗಿನ ಬಳೆ ಅಷ್ಟೇ ನಾನು ಇರ್ಬೇಕ್ರಿ. ಆಮೇಲೆ ಇದೊಂದು ಕೂಡ ನೋಡ್ರಿ, ಇದು ಜಡ್ಯಾಗ ಟ್ರೆಡಿಷ್ನಲಾಗಿ ಕಾಣ್ತೈತಿ, ಅದು ಮಸ್ತ್ ಕಾಣ್ತೈತಿ. ನಂಗಂತೂ ಭಾಳ ಇಷ್ಟ ರೀ ಇದು. ಸೊ ನಾನು ಕೂಡ ಯೂಸ್ ಮಾಡ್ತೀನಿ, ನನ್ನ ಮಗಳಿಗೂ ಯೂಸ್ ಮಾಡ್ತೀನಿ ರೀ ಇದು. ತಲೆ ತಲೆ ಬಾಚ್ಕೊಂಡು ಸೈಡಿಗೆ ಒಂಚೂರು ಹೇರ್ ಪಿನ್ನ ಎಲ್ಲ ಹಾಕ್ಕೊಂಡು ಇದನ್ನು ಹಾಕ್ಕೊಂಡಂತೂ ಸಿಕ್ಕಾಪಟ್ಟೆ ಮಸ್ತ್ ಕಾಣುತ್ತೆ ರೀ. ಹಿಂದ್ಗಡೆ ಅಂತೂ ಒಂಥರ ಹೂವು ಹಾಕ್ದಂಗೆ ಕಾಣುತ್ತೆ ನೋಡ್ರಿ ಇದು. ಸೊ ಇದು ಆಮೇಲೆ ನಾನು ಅಷ್ಟು ಬಳೆ ಅದಾವ್ರಿ ಇಲ್ಲೇ. ಬಳೆ ನೋಡ್ರಿ, ಇವು ರಂಜಾನ್ ಹಬ್ಬಕ್ಕೆ ನಾನು ಒಂದು ಬಳೆ ತೊಗೊಂಡಿದ್ದೆ ರೀ, ಡ್ರೆಸ್ ಮ್ಯಾಚಿಂಗ್ ಬಳೆ ರೀ ಇವು. ಅವು ಅಂದ್ರೆ ಎರಡೆರಡು ಬಳೆ ಅದಾವ್ರಿ ಅವು. ಸೊ ಎರಡೆರಡು ಬಂದಿದ್ಕೆ ಮನ್ಯಾಗಿನೂ ನಾನೇ ಸೆಟ್ ಮಾಡಿ ನಾಲ್ಕು ಬಳೆ ಸೆಟ್ ಮಾಡಿದ್ದೆ ರೀ ಮನ್ಯಾಗಿದ್ದು. ಸೊ ಅದನ್ನು ಹಾಕಿ ನಾನು ಇದನ್ನು ಒಂದು ಆರು ಸೆಟ್ ಮಾಡಿದ್ದೆ ರೀ. ಸೊ ಈ ಥರ ಮಾಡಿದ್ದಾರೆ ನೋಡಿರಿ, ಎಷ್ಟು ಮಸ್ತ್ ಅದ. ನಾನು ಎರಡೂವರೆ ಸಾವಿರ ರೂಪಾಯಿ ಡ್ರೆಸ್ ತೊಗೊಂಡಿದ್ದನಲ್ಲ ರೀ ರಂಜಾನ್ ಹಬ್ಬದಾಗ, ಆ ಡ್ರೆಸ್ ಮ್ಯಾಚಿಂಗ್ ಈ ಬಳೆ ತೊಗೊಂಡಿದ್ದೆ ರೀ ನಾನು. ಹಸಿರ್ದಿತ್ತಲ್ಲ ರೀ ಅದು, ಬಟ್ ಈಗ ನನಗೆ ಸರಿ ಆಗ್ಲಿಲ್ಲರಪ್ಪ ಅದು ಒಂಥರ. ಮತ್ತು ನಮ್ಮ ಸದ ಮಾಹುಬಿಗೆ ಕೊಟ್ಟೆ ರೀ. ಇದು ನನ್ನ ಮಗಳು ಬಳೆ ನೋಡಿರಿ, ಎಷ್ಟು ಮಸ್ತ್ ಮಸ್ತ್ ಅದಾವು. ಸೊ ಇಂಥವೆಲ್ಲ ಡಬ್ಬ್ಯಾಗ ನಾವು ಹಾಕಿ ಸ್ಟೋರ್ ಮಾಡಿ ಇಟ್ರೆ ಏನೋ ಒಂದು ಸ್ವಲ್ಪ ಚಲೋ ಇರ್ತಾವೆ ರೀ. ನೋಡಿರಿ, ನನ್ನ ಮಗಳದು ಕೆಲಸ ನೋಡ್ರಿ ಇಲ್ಲಿ ಯಾವ ಥರ ಇದು ಮಾಡಿದಾರ. ಎಲ್ಲ ಹುಡುಗರು ಕೂಡ ಈ ಥರ ಮಾಡಿದಾರೆ ನೋಡ್ರಿ. ಅವರು ಕುತ್ಕೊಂಡು ಬರೀ ಲಿಪ್ಸ್ಟಿಕ್ ಹಚ್ಕೊತೀನಿ ಹಚ್ಕೊತೀನಿ ಅನ್ನೋದು ಹಂಗೆ ಇಟ್ಟಿದ್ದೀನಿ. ಇವೆಲ್ಲ ನಾಲ್ಕೈದು ಇದಾದವ್ರಿ ಅವು ಡಿಸೈನ್. ಇವು ನೋಡ್ರಿ, ಕಿವ್ಯಾನಂತೂ ಸಿಕ್ಕಾಪಟ್ಟೆ ದೊಡ್ಡದಾವ್ರಿ. ಸೊ ನಾನಂತ್ರ ಇವೆಲ್ಲ ಹಾಕ್ಕೊಂಡಂಗೆ ಇಲ್ರಿ. ನಮ್ಮ ಸುಮ್ಮು ಇದು ಇದ್ರ ನೆಕ್ಲೆಸ್ ನಮ್ಮ ಅಲ್ಲಿ ಊರಾಗ ಐತ್ರಿ. ದೊಡ್ಡದೊಂದು ನೆಕ್ಲೆಸ್ ತೊಗೊಂಡಿದ್ದೆ. ಅಂದ್ರೆ ಬಾಕ್ಸ್ದಾಗಿನೂ ನೆಕ್ಲೆಸ್ ಬರ್ತಾವಲ್ರಿ, ಈ ಥರ ಬಾಕ್ಸ್ದಾಗಿನೂ ಅದ್ರಾಗಿನೂ ಇವು ಕಿವ್ಯಾನು ರೀ. ಆ ನೆಕ್ಲೆಸ್ ಅಲ್ಲಿ ಊರಾಗ ಬಿಟ್ಟು ಬಂದಿದ್ದೀನಿ ರೀ ಅವತ್ತು.
ಅಂದರೆ ರಂಜಾನ್ ಹಬ್ಬದಾಗ ನಾನು ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ ರೀ, ಹುಡುಗರು ಅಲ್ಲೇ ಇರ್ತಾರೆ ಬಿಡು ಅಂತಂದು. ಸೊ ನೋಡಿರಿ ಫ್ರೆಂಡ್ಸ, ಇಷ್ಟ ಐತ್ರಿ ನಮ್ಮ ಸುಮ್ಮನಂತ್ರ ಜ್ಯುವೆಲರಿ ಕಲೆಕ್ಷನ್ಸ್. ನಾನು ಬಳಿ ಅಷ್ಟು ಅದಾವೆ ನೋಡಿರಿ, ಎಲ್ಲ ಇರವ ನಮ್ಮ ಸುಮ್ಮೋರ್ ಇಲ್ಲಿ. ಸೊ ಇದನ್ನೆಲ್ಲ ನಾನು ಈ ಥರ ಈ ಥರ ಇದನ್ನು ಸ್ಟೋರ್ ಮಾಡಿ ನಾನು ಡಬ್ಬ್ಯಾಗ ಇಟ್ಟುಬಿಡ್ತೀನಿ ರೀ. ಅಂದ್ರೆ ಮಸ್ತ್ ಇರ್ತಾವ್ರಿ. ಇಲ್ಲಿಕ್ರ ಏನಕ್ಕಾವ್ರಿ ತುಕ್ಕು ಹಿಡ್ದಂಗೆ ಆಗ್ಬಿಡ್ತಾವ್ರಿ ಎಲ್ಲ. ನಾವು ತೊಗೊಂಡಿದ್ದು ಸರ ಆಗಲಿ ಒಂಥರ ಕರ್ರಗೆ ಆಗ್ಬಿಡ್ತಾವ್ರಿ. ನೋಡಿರಿ ಇವು ಎಷ್ಟು ರೀ, ಒಂದು ವರ್ಷ ಆತು ನೋಡಿರಿ. ಒಂದು ವರ್ಷ ಆದ್ರೂ ಎಷ್ಟು ಪಳ ಪಳ ಹೊಳ್ಯಾಕತ್ತೈತ್ರಿ. ಮತ್ತು ನೋಡಿರಿ ಈ ಡಬ್ಬ್ಯಾಗಂತೂ ನಾನು ಬಳೆ ಅದಾವ್ರಿ. ಆಮೇಲೆ ನಮ್ಮ ಸುಮ್ಮು ಬಳೆ ಇಷ್ಟ ನೋಡಿರಿ ಫ್ರೆಂಡ್ಸ. ನಮ್ದು ಜ್ಯುವೆಲರಿ ಕಲೆಕ್ಷನ್ಸ್ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಇವು ಬಳೆ ರೀ. ಸೊ ಅವಾಗ ಅವಾಗ ಹಬ್ಬ ಯಾವಾಗ ನಾವು ಪೇಟೆಗೆ ಹೋಗಿರ್ತೀವಿ ಹಂಗೆ ತರೋದು ಇಟ್ಕೊಳೋದು ಹಂಗೆ ರೀ, ನಮ್ಮ ಕೆಲಸನೇ ಅದೇ. ಸೊ ಇದ್ರಾಗ ಬ ಬಳೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ರೀ. ನೋಡಿರಿ ಡಬ್ಬಿ ಎಷ್ಟು ಮಸ್ತ್ ಕಾಣಕತ್ತೈತಲ್ರಿ. ಆಮೇಲೆ ಈ ಥರ ಮುಚ್ಚಕ್ಕೆ ಇದನ್ನ ಐತ್ರಿ ಅದು, ಈ ಥರ ಸ್ಟೋರ್ ಆಗಿಬಿಡ್ತೈತ್ರಿ ಅದು. ಒಳಗಡೆ ನೋಡ್ರಿ ಇನ್ನೂ ಸಾಮಾನು ಹಿಡಿತೈತಿ. ಸೊ ನಾನು ಆ ಡಬ್ಬ್ಯಾಗ ಇಟ್ಟಿದ್ದೀನಿ ರೀ. ಆಮೇಲೆ ಉಳ್ಕಿದ್ದು ಈ ಡಬ್ಬ್ಯಾಗ ಇಟ್ಟಿದ್ದೀನಿ ರೀ. ಇವು ಬಳಿ ಚಲೋ ಅದಾವ ಅಂತಂದು ಒಂದು ಸ್ವಲ್ಪ ಈ ಡಬ್ಬ್ಯಾಗ ಸಪ್ರೇಟಾಗಿ ಇಟ್ಟಿದ್ದೀನಿ ರೀ. ಎಷ್ಟು ಮಸ್ತ್ ಐತಲ್ರಿ ಡಬ್ಬಿ ಅಂತೂ, ಸಿಕ್ಕಾಪಟ್ಟೆ ಮಸ್ತ್. ನಂಗೆ ಭಾಳ ಲೈಕ್ ಆಗಿ ಅದನ್ನು ತಗೊಂಡು ಇಟ್ಟಿದ್ದೆ ರೀ. ಸೊ ಅದ್ರಾಗ ಹಾಕಿ ಎಷ್ಟೋ ದಿನ ಆತ್ರಿ. ಈಗ ಇನ್ನೊಂದು ಡಬ್ಬಿ ಐತ್ರಿ, ಅದು ಸ್ವಲ್ಪ ನಾನು ಅದ್ರ ಕಡೆನೂ ಲಕ್ಷಣ ಕೊಟ್ಟಿಲ್ಲ ರೀ. ಸೊ ಫೈನಲ್ ಆಗಿ ನೋಡಿರಿ ಫ್ರೆಂಡ್ಸ, ನಮ್ಮದು ಜ್ಯುವೆಲರಿ ಕಲೆಕ್ಷನ್ಸ್ ಹೆಂಗಿದ್ದು ರೀ. ಅದೇ ಎಲ್ಲ ನಂದು ನನ್ನ ಮಗಳ್ದು ಅಂದೆ ರೀ. ಸೊ ನಾನು ಎಷ್ಟು ಅದಾವೆ ಗೊತ್ತಿಲ್ಲ ರೀ, ನನ್ನ ಮಗಳದೇ ಜಾಸ್ತಿ ಇರೋದು. ಸೊ ಎಲ್ಲ ಒಂದು ಎರಡು ಬಾಕ್ಸ್ ನನ್ನ ಮಗಳದೇ ಇದಾವೆ ರೀ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಜ್ಯುವೆಲರಿ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share comment ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಧ್ವನಿ ಒಂದು ಒಂಥರ ಬರಾಕತ್ತೈತ್ರಿ, ಅದು ಭಾಳ ಒಡ್ದೈತಿ. ಸೊ ಯಾರು ಏನು ತಿಳ್ಕೊಬೇಡ್ರಿ ಫ್ರೆಂಡ್ಸ, ಸಾರಿ ಕೇಳ್ತೀನಿ ರೀ ಎಲ್ರಿಗೂ. ಯಾಕಂದ್ರೆ ಸರಿಯಾಗಿ ಅದು ಧ್ವನಿ ಬರ್ಲಾರ್ದಕ್ಕೆ ನಂಗೆ ಮಾತಾಡೋಕ್ಕೂ ಒಂಥರ ಆಗಕತ್ತೈತ್ರಿ ಅದು. ಮತ್ತು ಇವತ್ತಿನ ವೀಡಿಯೋ ನಾನು ಎಂಡ್ ಮಾಡಾಕತ್ತೀನಿ ರೀ. ಸೊ ಇಷ್ಟು ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸು, ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಾನು ಮತ್ತೆ ಮುಂದಿನ ಬ್ಲಾಗ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.